ಅವರು ಆ ಧೈರ್ಯ ಮೆಚ್ಚಿ ಸರಿ ಸರ್ ನಿಮ್ಮ ಇಷ್ಟ ಸರ್ ಅಂತ ಹೇಳಿದ್ರು. ನನ್ನ ಬಗ್ಗೆ ನಾವೇನು ಹೇಳಂಗಿಲ್ಲ, ಅವ್ರದ್ದೇ ಆದಂಥ ಫ್ಯಾನ್ ಬೇಸ್ ಇಡೀ ಕರ್ನಾಟಕದಲ್ಲೇ ಇದೆ. ಒಂದು 14 ವರ್ಷಗಳ ನಂತರ ನಾನು ಮಾಡಿದ್ದಕ್ಕೂ ಒಂದು ಸಾರ್ಥಕತೆ ಅನಿಸ್ತದೆ ಸರ್. ಈ ಒಂದು ಸಿನಿಮಾ ಮಾತ್ರ ಅವ್ರ ಕೆರಿಯರ್ಲೇ ಒಂದು ದೊಡ್ಡ ಹಿಟ್ ಆಗುತ್ತೆ. ಇವತ್ತು
Sarathi ಸಿನಿಮಾ ಎಷ್ಟು ಕೋಟಿ ಕಮಾಯಿ ಮಾಡ್ತು ಸರ್?
ಬಿಲಿವ್ ಮಿ ಆರ್ not, 50 ದಿವಸ 100 ಥಿಯೇಟ್ರಲ್ಲಿ ಹೋಯ್ತು, 75 ದಿವಸ 75 ಥಿಯೇಟ್ರಲ್ಲಿ ಹೋಯ್ತು, 150 ದಿವಸ 50 ಥಿಯೇಟ್ರಲ್ಲಿ ಇತ್ತು ಆ ಒಂದು ಸಿನಿಮಾ. ಬಟ್ ಇದನ್ನ ನಾನೆಲ್ಲ ಒಂದು ಕಡೆ ನಿಜವಾಗ್ಲೂ ಅದಕ್ಕಿನ್ನ ಮೆಗಾ ಹಿಟ್ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೆ ಸರ್. ಒಳ್ಳೆ ಕತೆಗಳು ಬಂದರೆ ನಾವು 6 ತಿಂಗಳು ವರ್ಷಕ್ಕೊಂದೊಂದು ಸಿನಿಮಾ ಅಂತೂ ಖಂಡಿತ ಮಾಡ್ತೀವಿ ಸರ್.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat kannada, ನಾನು ಯಶವಂತ್. Land Lord ಸಿನಿಮಾದ ಇವತ್ತು ಒಂದು ಸಾಂಗ್ ರಿಲೀಸ್ ಆಗಿದೆ. ಈ ಸಿನಿಮಾದ ನಿರ್ಮಾಪಕರು ಇವತ್ತು ನನ್ನ ಜೊತೆ ಇದ್ರೆ ಮಾತಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ಸರ್ ನಮಸ್ತೆ, ಚೆನ್ನಾಗಿದೆ ಸರ್, ತಾವೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್. ಸೊ ಆಫ್ಟರ್ ಒಂದಷ್ಟು ವರ್ಷಗಳಾದ್ಮೇಲೆ, ನಿಯರ್ಲಿ ಒಂದು 14 ವರ್ಷ ಆಯ್ತು ಅಂತ ಅನ್ಸುತ್ತೆ Sarathi ಸಿನಿಮಾ ಲಾಸ್ಟ್ ನೀವು ಪ್ರೊಡ್ಯೂಸ್ ಮಾಡಿದ್ದು. ಈಗ ಮತ್ತೆ Land Lord ಮೂಲಕ ಬರ್ತಾ ಇದ್ರೆ ಹೆಂಗ್ ಅನಿಸ್ತದೆ ಸರ್? ಮತ್ತೆ ಇನ್ನೊಂದು ಕ್ವಶನ್, ಯಾಕೆ ಇಷ್ಟು ದೊಡ್ಡ ಗ್ಯಾಪ್?
ತುಂಬಾ ಖುಷಿ ಆಯ್ತು. ಈ ಒಂದು 14 ವರ್ಷಗಳ ನಂತರ ನಾನು ಮಾಡಿದ್ದಕ್ಕೂ ಒಂದು ಸಾರ್ಥಕತೆ ಅನಿಸ್ತದೆ ಸರ್. ಇವತ್ತು ಪ್ರತಿಯೊಂದು ವಿಜುವಲ್ ತಾವು ನೋಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿ ಬಂದಿದೆ ಸರ್, ಅದ್ಭುತವಾಗಿ ಮೂಡಿ ಬಂದಿದೆ. ಸಾಂಗ್ ಅಂತೂ ಇದುವರೆಗೆ ಏನು ದುನಿಯಾ ವಿಜಯ್ ಸರ್ ಹೇಳ್ತಾ ಇದ್ರು, ಬರೇ ಹುಡುಗರು ಯಂಗ್ಸ್ಟರ್ಗಳು ಫ್ಯಾನ್ ಅವ್ರಿಗೆ ಅಂತಿದ್ರು. ನಿಜವಾಗ್ಲೂ ಈ ಒಂದು ಸಿನಿಮಾ ಮಾತ್ರ ಅವ್ರ ಕೆರಿಯರ್ಲೇ ಒಂದು ದೊಡ್ಡ ಹಿಟ್ ಆಗುತ್ತೆ. ಇವತ್ತು ಎಂಟೈರು ಸಾಂಸಾರಿಕ ಜೀವನದಲ್ಲಿ ಪ್ರತಿಯೊಬ್ಬ ಕುಟುಂಬ ಸಮೇತ ಬಂದು ನೋಡೋಂಥ ಚಿತ್ರ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಗ್ಯಾಪ್ ಕೇಳಿದೆ ಯಾಕೆ?
ಗ್ಯಾಪ್ ಅಂದ್ರೆ ನಾನು ಹೇಳಿದ್ನಲ್ಲ ಹಿಂದೆ ಹಲವಾರು ಬಾರಿ ನಾನು ಇದ್ರ ಹೇಳಿದ್ದೆ ಸಂದರ್ಶನದಲ್ಲಿ, ಒಳ್ಳೆ ಕತೆ ಕಂಟೆಂಟ್, ಆಕಸ್ಮಿಕವಾಗಿ ಸಿನಿಮಾಗೆ ಬಂದೆ, ಒಳ್ಳೆ ಮೆಗಾ ಹಿಟ್ ಕೊಟ್ಟೆ. ತಿರ್ಗಿ ಜನ ಅದನ್ನೇ ಅಪೇಕ್ಷೆ ಪಡ್ತಾರೆ. ಏನಾದರೂ ಎಲ್ಲಿ ಎಡುತ್ತೀನಿ ಅನ್ನೋ ಒಂದು ಭಯದಿಂದ ಕತೆಗಳು ಕೇಳ್ತಾ ಇದ್ದೆ. ತುಂಬ ಚೆನ್ನಾಗಿ ಮೂಡಿ ಬಂತು ಇದು ಕತೆ ಕೇಳಿ ಇಷ್ಟ ಆಯಿತು, ಮಾಡಿದೆ ಸರ್.
ಓಕೆ ಸರ್, ಆಮೇಲೆ ನಿಮ್ಮ ಸ್ನೇಹಿತರನ್ನ ನೆನೆಸ್ಕೊಳ್ತಾ ಇದ್ರಿ, ಆಮೇಲೆ ಅಮೌಂಟ್ ಹಾಕೋ ಟೈಮಲ್ಲಿ Sarathi ಟೈಮಲ್ಲಿ ಆದಂತ ಪ್ರಾಬ್ಲಮ್ ಆಗ್ಬಾರ್ದು ಅಂತ ಹೇಳಿದ್ರು. ಏನ್ ಪ್ರಾಬ್ಲಮ್ ಆಗಿತ್ತು ಅನ್ನೋದು?
ಪ್ರಾಬ್ಲಮ್ ಮೀನ್ಸು ಈಗ ನಾವೆಲ್ಲೇ ಒಂದು ಒತ್ತಡಕ್ಕೆ ಸಿಲುಕಿದಾಗ ಡಿಸ್ಟ್ರಿಬ್ಯೂಷನ್ ಮಾಡುವಾಗಲಿ ಇನ್ನೊಂದು ಮತ್ತೊಂದು ಇದರಲ್ಲಿ ಎಡಬೇಕಾಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಈಗ ಸಾಲ ತಗೊಂಡು ಬಡ್ಡಿ ಕಟ್ಟುತ್ತೀವಿ, ಪ್ರತಿಯೊಂದೂ ಇದಾಗುತ್ತೆ ಅಂತ ಹೇಳಿ ನಾವೇ ಓನಾಗಿ ಈ ಸತಿ ಏನಾದರೂ ಒಂದು ಇದು ಮಾಡಬೇಕು ಅಂತ ಹೇಳಿ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲ ಒಂದು ಕಡೆ ನಮಗೆ ಬರಬೇಕಾದ ಅಮೌಂಟ್ ಬರದಂಥ ಸಂದರ್ಭ ನನ್ನ ಸ್ನೇಹಿತರು ಕೈ ಹಿಡಿದ್ರು ಸರ್. ಅದಕ್ಕೆ ನಾನು ಹೇಳಿದೆ, ಏ ನಾವಿದ್ದೀವಿ ತಲೆ ಯಾಕೆ ಕೆಡಿಸ್ಕೊಂತೀಯ ಮಾಡು ಅಂತ ಹೇಳಿ ಮಾಡಿ.
ಓಕೆ ಸರ್, ಇನ್ನೊಂದು ಪ್ರಶ್ನೆ ಏನು ಅಂತಂದ್ರೆ, Sarathi ಟೈಮಲ್ಲಿ ಆದಂತ ಏನು ಒಂದು ಆಗಿತ್ತು, ದರ್ಶನ್ ಸರ್ ಅವಾಗ ಒಳಗಡೆ ಹೋಗಿದ್ದು, ಡೆವಿಲ್ ಸಂದರ್ಭದಲ್ಲೂ ಕೂಡ ಅದೇ ರಿಪೀಟ್ ಆಗಿರುವಂತದ್ದು. ಸೊ ಏನಾದ್ರು ಡಿಫ್ರೆನ್ಸ್ ನೀವು ಏನಾದ್ರು ನೋಡಿದ್ರೆ ಸರ್ ಎರಡು ಸಿನಿಮಾದಲ್ಲಿ?
ಇಲ್ಲ ಅಂದರೆ ಯಾವುದೇ ಒಬ್ಬ ಪ್ರೇಕ್ಷಕ ಅಭಿಮಾನಿಗಳು ಚಿತ್ರ ಕತೆ ಚೆನ್ನಾಗಿದ್ದಾಗ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ ಸರ್. ಅದು ಅವು ದರ್ಶನ್ ಬಗ್ಗೆ ನಾವೇನು ಹೇಳಂಗಿಲ್ಲ, ಅವ್ರದ್ದೇ ಆದಂಥ ಫ್ಯಾನ್ ಬೇಸ್ ಇಡೀ ಕರ್ನಾಟಕದಲ್ಲೇ ಇದೆ. ಇವತ್ತು ನೋಡಿದಿರ ಅವ್ರೊಳಗಿದ್ರು ಸಹ ಯಾವ ಥರ ಸಿನಿಮಾ ಗೆಲ್ಲಿಸ್ತಾವ್ರೆ, ನೋಡ್ತಾ ಇದ್ದೀರಾ ಅಂತ ತಮ್ಗೆ.
ಅಂಡ್ ಸರ್, ಈಗ ಪ್ರಮುಖವಾಗಿ ಒಂದು ಸಿನಿಮಾ ಮಾಡಬೇಕು ಅಂತಂದಾಗ ಮೇಯ್ನ್ ಆಗಿ ನಾಯಕ ನಟ ನಿಂತ್ಕೋತಾರೆ. ಯಾವುದೇ ಪ್ರಮೋಷನ್ ಹಂತದಲ್ಲೂ ಕೂಡ ಅವ್ರು ಪ್ರಮೋಟ್ ಮಾಡ್ತಾ ಇರ್ತಾರೆ. Sarathi ಟೈಮಲ್ಲೂ ಪ್ರಮೋಷನ್ ಅಂತ ಬಂದಾಗ ಯಾವ ರೀತಿಯಾಗಿ ಏನಾದ್ರು ಫೇಸ್ ಮಾಡಿದ್ದು ಏನಾದ್ರು ನೆನಪಿದೆಯಾ?
ಅವಾಗ ಅವ್ರ ಒಳಗಡೆ ಇದ್ರು, ಆದ್ರೂ ಸಿನಿಮಾ ರಿಲೀಸ್ ಮಾಡಿದಾಗ ಗೆಲ್ಸಿದ್ರು.
ಆಮೇಲೆ ಅದೇ ಟೈಮಲ್ಲಿ ನಿಮಗೆ ಸಿನಿಮಾ ರಿಲೀಸ್ ಮಾಡ್ಲೇಬೇಕು ಆ ಟೈಮಲ್ಲಿ ಅಂತ ಅನ್ಸಿದ್ ಏನಕ್ಕೆ ಸರ್?
ಅಲ್ಲ, ನಾನು ಹಿಂದೆ ಒಂದು ಡಿಸೈಡ್ ಮಾಡಿದೆ ಸರ್. ಅವ್ರು ಹಂಗೂ ಕೇಳಿದ್ರು, ನೋಡಿ ನಾನು ಒಳಗಡೆ ಇದ್ದೀನಿ, ಪ್ರಮೋಷನ್ ಮಾಡೋಕ್ಕೆ ಕಷ್ಟ ಆಗುತ್ತೆ, ನೀವು ಇನ್ನೂ ಹೊಸಬ್ರು ಗೊತ್ತಾಗಲ್ಲ ಅಂತ. ಇಲ್ಲ ಸರ್ ಪರವಾಗಿಲ್ಲ, ನನಗೆ ಕತೆ ಬಗ್ಗೆ ಸಿನಿಮಾ ಬಗ್ಗೆ ಹೋಪ್ ಇದೆ, ನಾನು ಮಾಡೇ ಮಾಡ್ತೀನಿ ಸರ್. ಒಂದು ವೇಳೆ ಮಾಡಿಲ್ಲ ಅಂದ್ರೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ ಸರ್ ಅಂತ ಹೇಳಿದೆ. ಅವರು ಆ ಧೈರ್ಯ ಮೆಚ್ಚ, ಸರಿ ಸರ್ ನಿಮ್ಮ ಇಷ್ಟ ಸರ್ ಅಂತ ಹೇಳಿದ್ರು.
ಓಕೆ, ಸೊ ಅದಾದ್ಮೇಲೆ ಸೂಪರ್ ಡೂಪರ್ ಸಕ್ಸಸ್ ಆಗುತ್ತೆ, ವಿಜಯ್ ಯಾತ್ರೆ ಎಲ್ಲಾ ಕಡೆ ಮಾಡಕ್ ಶುರು ಮಾಡ್ತಾರೆ. ಸೊ ಆ ಟೈಮಲ್ಲಿ ಸರ್ ಇದ್ದಂತ ಭಯ ಎಷ್ಟು ಮಟ್ಟಿಗೆ ದೂರ ಆಯ್ತು? ಆಮೇಲೆ ರಿಲೀಸ್ ಮಾಡ್ಬೇಕಾದ್ರೆ ಇದ್ದಂತ ಭಯ ಏನು? ಫಸ್ಟ್ ಪ್ರೊಡ್ಯೂಸರ್ ಅಂತ ಆಗಿ ಈಗ ಬರುತ್ತೋ ಬರಲ್ವೋ, ಕಳ್ಕೊಂಡ್ಬಿಟ್ರೆ ಹೇಗೆ ಅನ್ನೋ ಒಂದಷ್ಟು ಗೊಂದಲ ಇದ್ದೇ ಇರುತ್ತೆ ಆ ಟೈಮ್.
ಹೌದು, ಇಲ್ಲ ಆಮೇಲೆ ತಮಗೆ ಗೊತ್ತಿದೆ, ಅದು ಸುಮಾರು 150 ಡೇಸ್ ಹೋಯ್ತು. ಅದು ಏನು ಬಿಲಿಮೇರ್ ನೈಟ್ 50 ದಿವಸ 100 ಥಿಯೇಟ್ರಲ್ಲಿ ಹೋಯ್ತು, 75 ದಿವಸ 75 ಥಿಯೇಟ್ರಲ್ಲಿ ಹೋಯ್ತು, 150 ದಿವಸ 50 ಥಿಯೇಟ್ರಲ್ಲಿ ಇತ್ತು ಆ ಒಂದು ಸಿನಿಮಾ. ಇದು ನನ್ನ ಮುಂದೆ ಇನ್ನು ಈಗಿನ ಇದರಲ್ಲಿ ತಮಗೆ ಗೊತ್ತಿದೆ, 2 ವಾರ ಓಡಿದ್ರೆ ಹಾಕಿರೋ ದುಡ್ಡೆಲ್ಲ ಬರ್ತದೆ ಅನ್ನೋದು. ಅವಾಗ ಆ ಥರ ಇಲ್ಲ, ರೇಟ್ ಆಫ್ ಅಡ್ಮಿಷನ್ ಕಡಿಮೆ ಇತ್ತು. ಬಟ್ ಆ ಥರ ನಾ ಇನ್ನು ಜೀವನದಲ್ಲಿ ನೋಡೋಕ್ಕಾಗಲ್ಲ ಸರ್, ಆ ಒಂದು ಖುಷಿ, ಆ ಒಂದು ಇದು. ಬಟ್ ಇದನ್ನ ನಾನೆಲ್ಲ ಒಂದು ಕಡೆ ನಿಜವಾಗ್ಲೂ ಅದಕ್ಕಿನ್ನ ಮೆಗಾ ಹಿಟ್ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೆ ಸರ್.
ಸರ್, ಇವಾಗ ಹೆಂಗಾಗುತ್ತೆ ಅಂತ ಅಂದ್ರೆ 25 ದಿವಸ ಓಡಿದ್ರೆ ಒಂದು ದೊಡ್ಡ ಹಿಟ್ ಅಂತಾನೆ ಹೇಳ್ತಾ ಇದ್ದಾರೆ. ಆಮೇಲೆ ಒಂದು ದಿನಕ್ಕೆ ಇಷ್ಟು ರಿಟರ್ನ್ಸ್ ಬಂತು, ಒಂದು ವಾರಕ್ಕೆ ಇಷ್ಟು ಇಷ್ಟು ಕೋಟಿ ಅಂತ ಅಂದ್ರೆ Sarathi ಸಿನಿಮಾ ಎಷ್ಟು ಕೋಟಿ ಕಮಾಯಿ ಮಾಡ್ತು ಸರ್ ಆ ಟೈಮಲ್ಲಿ?
ಸರ್, ಅದು ಕಮಾಯಿ ಮಾಡೋದಕ್ಕಿಂತ ಜಾಸ್ತಿ ಮೋಸ ಆಗಿಲ್ಲ, ಚೆನ್ನಾಗಾಯ್ತು ಸರ್, ಚೆನ್ನಾಗಾಯ್ತು.
ಹಾಕಿದ ಬಂಡವಾಳ ಎಷ್ಟು?
ಬಟ್ ನಾನು ಅದೇ ಹೇಳ್ದ್ನಲ್ಲ, ಆ ಟೈಮಲ್ಲಿ ನಾನು ಸಾರನ್ನ ಕರ್ಕೊಂಡು, ಹೀರೋ ಸಾರ್ ಸಾಹೇಬ್ರನ್ನ ಕರ್ಕೊಂಡು ಇಡೀ ಕರ್ನಾಟಕ ನಾನು ಟೂರ್ ಮಾಡ್ತಾ ಇದ್ದೆ. ಅವಾಗಲೇ ಸ್ವಲ್ಪ ತೊಂದರೆ ಆಗಿದೆ ಇಲ್ಲಿ, ಈ ಕಡೆ ನಾನು ಗಮನ ಕೊಡಲಿಲ್ಲ.
ಓಕೆ,
ಸೊ ಆ ಒಂದು ನಿಟ್ಟಿನಲ್ಲಿ ಸಹಿತ ಆಗಾಗ ಬರೋದು ಅಂತ ಹೇಳಿ ಇನಿಷಿಯೇಟ್ ತೊಗೊಂಡಿದ್ದೀವಿ ಸರ್.
ನೈಸ್ ಸರ್. ಇವಾಗ Land Lord ಅನ್ನೋ ಒಂದು ಸಿನಿಮಾ ಆಫ್ಟರ್ ಒಂದಷ್ಟು ವರ್ಷಗಳಾದ್ಮೇಲೆ ನಿಮ್ಮ ಮಗನು ಕೂಡ ಈಗ ಸಿನಿಮಾದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ನೆಕ್ಸ್ಟ್ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಮಾಡ್ತೀರಾ ಇಲ್ಲ ಇನ್ನೊಂದ್ ಸ್ವಲ್ಪ ಗ್ಯಾಪ್ ಗೀಪ್ ತಗೋತೀರಾ?
ಇಲ್ಲ ಇಲ್ಲ, ಖಂಡಿತ ಖಂಡಿತ. ಇದೊಂದು ಒಂದು ಇದಾದ ನಂತರ, ರಿಲೀಸ್ ಆದ ನಂತರ ನಾವು ಮಾತಾಡ್ಕೊಂಡಿದ್ದೀವಿ ಸರ್, ಒಳ್ಳೆ ಕತೆಗಳು ಬಂದರೆ ನಾವು 6 ತಿಂಗಳು ವರ್ಷಕ್ಕೊಂದೊಂದು ಸಿನಿಮಾ ಅಂತೂ ಖಂಡಿತ ಮಾಡ್ತೀವಿ ಸರ್.
ಸರ್, ಆಮೇಲೆ Sarathi ಅಂತ ಬಂದ್ರೆ ಅದು ಫ್ಯಾಮಿಲಿ ಎಂಟರ್ಟೈನ್ ಸಿನಿಮಾ, ಇದು ಫ್ಯಾಮಿಲಿ ಎಂಟರ್ಟೈನ್ ಸಿನಿಮಾ ಆಗೇ ಆಗುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಫ್ಯಾಮಿಲಿಗೆ ಹೆಚ್ಚಾಗಿ ಒತ್ತು ಕೊಡ್ತೀರಾ ನಿರ್ಮಾಪಕರಾಗಿ?
ಖಂಡಿತ ಖಂಡಿತ, not only families. ಇವತ್ತು ಈ ಒಂದು ಸಿನಿಮಾನ ಯಂಗ್ಸ್ಟರ್ಸ್ ಪ್ರತಿಯೊಬ್ಬರು ನೋಡೋ ಅಂಥ ಸಿನಿಮಾನೇ ಸರ್. ಒಂದು ಕಾಲೇಜ್ ಸ್ಟೂಡೆಂಟ್ಸ್ ಇದರಲ್ಲಿ ವಿಜಯ್ ಸರ್ ಒಬ್ಬರೇ ಹೀರೋ ಅಲ್ಲ, ಇನ್ನು 5-6 ಜನ ಹೀರೋಗಳಿದ್ದಾರೆ ಇದರಲ್ಲಿ.
ಎಸ್.
ಮುಂದಿನ ದಿನಗಳು ತಮಗೆ ಗೊತ್ತಾಗುತ್ತೆ.
Okay.
ಈಗ ಅವ್ರ ಮಗಳು ಸಹ ಇದರಲ್ಲಿ ಸೆಕೆಂಡ್ ಹೀರೋಯಿನ್ ಆಗಿ ಪಾತ್ರ ಮಾಡಿದ್ದಾರೆ. ಆಮೇಲೆ ಶಿಶಿರ್ ಬೈಕಾಡೆ ಅಂತ ಹೇಳ್ಬಿಟ್ಟು ತಮಗೆ ಗೊತ್ತಿದೆ, ಡೇರ್ ಡೆವಿಲ್ ಮುಸ್ತಫಾ ಫಸ್ಟ್ ಮೂವಿನಲ್ಲೇ ಸ್ಟೇಟ್ ಅವಾರ್ಡ್ ಬಂತು, ಆತ ಸೆಕೆಂಡ್ ಹೀರೋ ಇದರಲ್ಲಿ. ತುಂಬ ಚೆನ್ನಾಗಿ ಅದ್ಭುತವಾಗಿದೆ. ಆ ಒಂದು ಸಾಂಗ್ ಮಾತ್ರ ನನ್ನ ಅನಿಸಿಕೆ ಪ್ರಕಾರ ಇದು ಒಂದು ಮುಂಗಾರು ಮಳೆ ಥರ ಒಂದು ಯುವಕರ ಮನಸ್ಸಿನಲ್ಲಿ ಒಂಥರ ಉಳಿತದೆ ಸರ್ ಅದು.
Okay.
ಇನ್ನೊಂದು ನೆಕ್ಸ್ಟ್ ಸಾಂಗ್.
Yes sir, ಈಗ ಬ್ಯಾಕ್ ಟು ಬ್ಯಾಕ್ ಒಂದಷ್ಟು ಸಿನಿಮಾಗಳು ಮಾಡ್ತೀನಿ ಅಂತ ಈಗ ಪ್ರಾಮಿಸ್ ಮಾಡ್ತಿದ್ದೀರಾ. So back to back cinema ಮಾಡಿ, ಸ್ಟೇಜ್ ಮೇಲೆ ಏನು ಮಾತಾಡಿದ್ರು ಆರಾಮಾಗಿರಿ. Rachita Ram ಮೇಡಮ್ ಏನ್ ಹೇಳಿದ್ರು ಕೂಲ್ ಆಗಿರಿ ಅಂತ ಹೇಳಿದ್ದಾರೆ. ಹಂಗೆ ಕೂಲ್ ಆಗಿರಿ, ಒಂದಷ್ಟು ಒಳ್ಳೆ ಸಿನಿಮಾಗಳು ಮಾಡ್ತಾ ಇರಿ ಸರ್. ಫೈನಲ್ ಆಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ನಾನೇನಿಲ್ಲ, ನಿಮ್ಮ ಏನು ನಮ್ಮ ಪ್ರೇಕ್ಷಕರ ನಿರೀಕ್ಷೆಗೆ ಯಾವುದೇ ಕಾರಣಕ್ಕೂ ಹುಸಿಯಾಗಲ್ಲ. ಚಿತ್ರ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನೀವೇನು 150 ರೂಪಾಯಿ 200 ರೂಪಾಯಿ ಕೊಟ್ಟು ಥಿಯೇಟ್ರಿಗೆ ಬರ್ತೀರಾ, ಸಂಪೂರ್ಣವಾಗಿ ಖುಷಿಪಟ್ಟು ಎಂಜಾಯ್ ಮಾಡ್ಕೊಂಡು ಹೋಗ್ತೀರಾ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
Thank you sir.
ಬಂದು ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲೇ ಸಿನಿಮಾ ನೋಡಿ ಅಂತೇಳಿ ಮತ್ತೊಮ್ಮೆ ಅವರಲ್ಲಿ ಕೇಳ್ಕೊಳ್ತೀವಿ ಸರ್ ಅಷ್ಟೇ.
Thank you sir, ಇಷ್ಟೊತ್ತು filmibeat ಟೀಮ್ ಒಟ್ಟಿಗೆ ಮಾತಾಡೋದಕ್ಕೆ thank you and all the best sir. ಸಿಗೋಣ.
Thank you sir, thank you. ತಮಗೂ ಅಷ್ಟೇ sir, ನಮಸ್ತೆ ಸರ್.
Thank you, done sir.